ಶಿರಸಿಯಲ್ಲಿ ಬುಧವಾರ ನಡೆದ ಸಭೆಯಲ್ಲಿ 50 ಲಕ್ಷದೊಳಗಿನ ಕಾಮಗಾರಿ ಗುತ್ತಿಗೆ ಪಡೆಯಲು ಹೊರ ತಾಲೂಕಿನ ಗುತ್ತಿಗೆದಾರರು ಟೆಂಡರ್ನಲ್ಲಿ ಭಾಗವಹಿಸದೆ ಸ್ಥಳೀಯ ಗುತ್ತಿಗೆದಾರರನ್ನು ಪ್ರೋತ್ಸಾಹಿಸಿ ಬೆಂಬಲಿಸುವ ನಿರ್ಧಾರವನ್ನು ಜಿಲ್ಲಾ ಸಿವಿಲ್ ಗುತ್ತಿಗೆದಾರರ ಸಂಘದ ಸರ್ವಸಾಧಾರಣ ಸಭೆ ಕೈಗೊಂಡಿದೆ.
ಉತ್ತರ ಕನ್ನಡ ಜಿಲ್ಲೆಗೆ ಹೆಚ್ಚಿನ ಸ್ಪಂದನೆ ಕೊಟ್ಟು ನಮ್ಮ ಕಷ್ಟ ಸುಖವನ್ನು ಕೇಳಿಕೊಂಡು ಮಾಡಿಕೊಂಡು ಸ್ಪಂದಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ನಮಗೆ ಸಹಕಾರ ಮಾಡಿಕೊಂಡು ಮಂತ್ರಿಗಳು ಹೋಗ್ತಾ ಇದ್ದಾರೆ. ಇದು ಮುಂದಿನ ದಿವಸದಲ್ಲಿ ನಮಗೆ ಇವತ್ತು ಇರುವಂಥ 78 ಕೋಟಿ, 67 ಕೋಟಿ ಇವೆಲ್ಲ ಮುಂದಿನ ದಿನದಲ್ಲಿ ಜೀರೋ ಆಗುವಂಥ ವ್ಯವಸ್ಥೆನೂ ಇದೆ.
ಮತ್ತೆ ಅವರು ಸೀನಿಯರಿಟಿ ಪ್ರಕಾರ ಮೇಂಟೈನ್ ಮಾಡಿದ್ದಾರೆ.
ಹೀಗೆ ನಡೆದ್ರೆ ಭಾಳ
ಯಾರೇ ಯಾರೇ ಹೋದರೂ ಅವ್ರು ನಮ್ಮ ಮನೆಯವ್ರು. ಯಾಕಂದ್ರೆ ಈಗ ನಾನು ನಿಮ್ಗೆ ಹೇಳ್ಬೇಕಂದ್ರೆ ನಾನು ಅವರು ಭಾಳ ಮೊದಲಿಂದ ಆಪ್ತಿಯ ಮನುಷ್ಯ. ನಂದು ಪೆಂಡಿಂಗ್ ಫಸ್ಟ್ ಇತ್ತು ಸ್ಟಾರ್ಟಿಂಗ್ನಲ್ಲಿ 16 ಕೋಟಿ ರೂಪಾಯಿ ನನ್ನ ಪೆಂಡಿಂಗ್ ಇತ್ತು ನಂದು, ನಮ್ಮ ಎನಿ ಒನ್ ನಂದು. ನನಗೆ 16 ಕೋಟಿ ಬಂದಾಗ ನಮ್ಮ ಜಿಲ್ಲೆ ಎಲ್ಲ ಜಿಲ್ಲೆಗೆ ರೊಕ್ಕ ಬಂತು, ನಂದು ಪೆಂಡಿಂಗ್ ಹೆಸರೇ ಇಲ್ಲ. ನಾನು ಕಡೆ ನಾನು ನಮ್ಮ ಲೆವೆಲ್ ಫೋನ್ ಮಾಡಿದೆ, ಅವ್ರು ನಂಗೆ ಧನ್ಯವಾದ ಹೇಳಿದ್ರು. ನೀವು ನಮ್ಮ ಮನೆಯವರು, ನಾನು 10, 25 ಮೊದಲು ಕೊಟ್ಟು ಸಣ್ಣ ಗುತ್ತಿಗೆದಾರರನ್ನು ಸಮಾಧಾನ ಮಾಡಬೇಕು, ಅವ್ರು ಕಷ್ಟದಲ್ಲಿದ್ದಾರೆ, ನಿನ್ನ ಬಿಲ್ ಹೆಚ್ಚು ಅಮೌಂಟ್ ಉಂಟು, ನೆಕ್ಸ್ಟ್ ಕೊಡ್ತೇನೆ ಅಂದರು. ಅಂದರೆ ನನಗೆ ಆದರೂ ಇಂಥ ಎನ್ಕ್ವೈರಿ ಮಾಡಿದ್ರು ಅವರು ಬಗ್ಗುದಿಲ್ಲ.
ನಗರದ ತೋಟಗಾರ್ಸ್ ಕಲ್ಯಾಣ ಮಂಟಪದಲ್ಲಿ ಬುಧವಾರ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ಹಂಚಿಕೊಂಡ ಜಿಲ್ಲಾ ಅಧ್ಯಕ್ಷ ರಮಾನಾಥ್ ಧೀರು ಶಾನ್ಭಾಗ್, 50 ಲಕ್ಷಕ್ಕಿಂತ ಅಧಿಕ ಮೊತ್ತದ ಟೆಂಡರ್ಗಳಲ್ಲಿ ಹೊರ ತಾಲೂಕು ಗುತ್ತಿಗೆದಾರರು ಭಾಗವಹಿಸಬಹುದು ಎಂದು ನಿರ್ಧರಿಸಿದ್ದೇವೆ ಎಂದ ಅವರು, ಲೋಕೋಪಯೋಗಿ ಇಲಾಖೆಯ ಸಚಿವರ ಸಹಕಾರದ ಕಾರಣದಿಂದ ಬಾಕಿ ಹಣ ಪಾವತಿಯಾಗುತ್ತಿದೆ. ಆದರೆ ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ಅಧಿಕ ಕಮಿಷನ್ ಪಡೆಯುವ ಆರೋಪವಿದೆ. ಇದನ್ನು ಸಚಿವರ ಗಮನಕ್ಕೆ ತರುತ್ತೇವೆ ಎಂದರು. ಕಳೆದ 20 ವರ್ಷಗಳಿಗೂ ಅಧಿಕ ಕಾಲದಿಂದ ಕಾಮಗಾರಿಗಳನ್ನು ನಿರ್ಮಿಸಿ ಲ್ಯಾಂಡ್ ಆರ್ಮಿಗೆ ಅಧಿಕ ಸಂಖ್ಯೆಯಲ್ಲಿ ವಹಿಸುವುದನ್ನು ಆಕ್ಷೇಪಿಸುತ್ತಿದ್ದರೂ ಇನ್ನೂ ನಿಂತಿಲ್ಲ. ಇನ್ನೊಮ್ಮೆ ಸಚಿವರ, ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತರುವುದಾಗಿ ಹೇಳಿದರು.
ಮಾರ್ಚಿನಲ್ಲಿ 200 ಎಷ್ಟಿತ್ತು, 250 ಕೋಟಿ ಇದ್ದಿದ್ದನ್ನು ಇವತ್ತು 78 ಕೋಟಿಗೆ ತಂದು ಇಟ್ಟಿದ್ದಾರೆ. 78, 67.
23, 24.
ನಗರೋತ್ಥಾನದ ಹಣ ಬಿಡುಗಡೆ ಆಗಿದೆ. DCಯಿಂದ ಕೆಲವೊಂದು ನಗರಸಭೆಗೂ ಬಂದಿದೆ.
ಜಿಲ್ಲಾಧಿಕಾರಿಗಳಿಂದ ಬಹಳ ಅಲ್ಲಿಂದ ತೊಂದರೆ ಆಗ್ತದೆ.
ಬಟ್ ನಗರಸಭೆಯವರು ಯಾವುದೋ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ನಿಂದ ಏನೋ ರೀಸನ್ ಹೇಳ್ತಾ ಇದ್ದಾರೆ. ನಾವು ಅದಕ್ಕೆ ಈಗ 13ನೇ ತಾರೀಕಿಗೆ ಒಂದು ನಿಯೋಗ ಹೋಗಿ ಮಂತ್ರಿಗಳನ್ನು ಭೇಟಿಯಾಗೋರಿದ್ದೇವೆ. PWD ಮಿನಿಸ್ಟ್ರನ್ನು, ಮುಖ್ಯಮಂತ್ರಿಗಳನ್ನು, ಸಂಬಂಧಪಟ್ಟ ಎಲ್ಲ ಇಲಾಖೆ ಮಂತ್ರಿಗಳನ್ನು, ಖರ್ಗೆ ಅವರನ್ನು ಎಲ್ಲರನ್ನು ಭೇಟಿ ಆಗ್ತಾ ಇದ್ದೇವೆ.
ಜಿಲ್ಲಾ ಮಂತ್ರಿಗಳನ್ನ.
ಉಪಾಧ್ಯಕ್ಷ ರಮೇಶ್ ದುಬಾಶಿ, ಈಗಿನ ಲೋಕೋಪಯೋಗಿ ಇಲಾಖೆ ಸಚಿವ ಜಾರಕಿಹೊಳಿ ಅವರು ಅನೇಕ ಹಳೆ ಬಾಕಿ ನಿಧಾನವಾಗಿ ಕೊಡುತ್ತಿದ್ದಾರೆ. 250 ಕೋಟಿ ಬಾಕಿ ಮೊತ್ತದಲ್ಲಿ 100 ಕೋಟಿ ರೂಪಾಯಿ ಕಡಿಮೆ ಆಗಿದೆ. ಗುತ್ತಿಗೆದಾರರು ವಿಧಾನಸೌಧಕ್ಕೆ ನೇರ ಪ್ರವೇಶಕ್ಕೆ ಕೂಡ ಸಮಸ್ಯೆ ಆಗದಂತೆ ನೋಡಿಕೊಳ್ಳಲು ಕಾರ್ಡ್ ಅನುಮತಿ ನೀಡುವ ಪ್ರಯತ್ನ ಕೂಡ ನಡೆದಿದೆ ಎಂದರು. 15 ಟನ್ ಸಾಮರ್ಥ್ಯದ ರಸ್ತೆ ಮೇಲೆ 65 ಟನ್ ವಾಹನ ಬಂದರೆ ರಸ್ತೆ ಉಳಿಯೋದಿಲ್ಲ. ಅತಿ ಮಳೆಯ ಕಾರಣದ ಜೊತೆಗೆ ಓವರ್ಲೋಡ್ ಕೂಡ ಒಂದು ಕಾರಣ ಎಂದರು.
ಈಗೇನಾಗಿದೆ, ನಾವು ಸರ್ಕಾರ ಮಟ್ಟದಲ್ಲಿ ನಿಮಗೆಲ್ಲ ಗುತ್ತಿಗೆದಾರರ ಕಷ್ಟ ಸುಖಗಳೆಲ್ಲ ನಿಮಗೆ ಗೊತ್ತಿದ್ದ ವಿಷಯ. ಕಳೆದ 2.5 ವರ್ಷಗಳಿಂದ ಭಾಳ ಕಷ್ಟದ ಗುತ್ತಿಗೆದಾರಿದ್ದಾರೆ. ಆದರೂ ನಮ್ಮ 23-24ನೇ ಲೋಕಸಭಾ ಜಾರಕಿಹೊಳಿ ಸಾಹೇಬರು ನಮ್ಮ PW ಹೆಚ್ಚಿನ ಅನುದಾನ ನಮ್ಮ ಉತ್ತರ ಕನ್ನಡಕ್ಕೆ ಕೊಟ್ಟಿದ್ದಾರೆ. ನಾವು ಗುಣಮಟ್ಟದಲ್ಲಿ ನಮ್ಮ ಕಾಂಪ್ರಮೈಸ್ ಮಾಡಲಿಕ್ಕೆ ಬರುವುದಿಲ್ಲ. ಈಗ ಏನಾಗಿದೆ ಅಂದರೆ, ನಮ್ಮ ರೋಡ್ ಡಿಸೈನು 20 ಟನ್ ಡಿಸೈನ್ ಇದ್ದಾಗ ಇವತ್ತು ಸಿಮೆಂಟ್ ಗಾಡಿ ಎಷ್ಟು ಗಾಡಿ ಬರ್ತದೆ ಗೊತ್ತುಂಟಾ? ಸಿಮೆಂಟ್ ಬರೋದು 60 ಟನ್ ಗಾಡಿ ಬಂದರೆ ಆ ರೋಡ್ ಉಳಿಬೋದಾ?
ಇದೇ ವೇಳೆ ಹಳೆ ಸಮಿತಿಯನ್ನೇ ಈ ವರ್ಷದ ಅವಧಿಗೂ ಮುಂದುವರಿಸಲು ಸಭೆ ತೀರ್ಮಾನಿಸಿತು. ಈ ಸಂದರ್ಭ ಉಪಾಧ್ಯಕ್ಷ ಸತೀಶ್ ಗೌಡ, ಪ್ರಧಾನ ಕಾರ್ಯದರ್ಶಿ ಜಿಎಸ್ ಹಿರೇಮಠ್, ಕೋಶಾಧ್ಯಕ್ಷ ಗಣೇಶ್ ದಾವಣಗೆರೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Nudisiri news desk, Honnavar.